ಇನ್ನು ವಿನೋದ್ ಅವರು ಬಿಗ್ ಬಾಸಲ್ಲಿ ಇದ್ದಾಗ ಹೇಳ್ತಾ ಇದ್ರು, ನನಗೊಂದು ಮನೆ ಕಟ್ಸ್ಬೇಕು ಊರಲ್ಲಿ ಅಂತ ಆಸೆ ಅಂತ ಹೇಳ್ಬಿಟ್ಟು. ಸೊ ಮನೆ ಕಟ್ಸೋ ಜವಾಬ್ದಾರಿ ಎಲ್ಲಿಗೆ ಬಂದು ನಿಂತಿದೆ, ಅದ್ರ ಬಗ್ಗೆ ಹೇಳೋದು.
ಇಲ್ಲ, ಬಿಗ್ ಬಾಸಲ್ಲಿ ನಾನು 9ನೇ ವಾರ 63ನೇ ದಿನ ನಾನು ಆಚೆಗೆ ಬಂದಾಗ ನನ್ನ ಕಣ್ಣು ನಾನು ಒಳಗೆ ಹೋಗ್ಬೇಕಾದ್ರೆ ನಾನು ಹೇಳಿದ್ದು ನಮ್ಮ ಅಲ್ಲ, ಒಳಗೆ ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದು, ಅಕಸ್ಮಾತ್ ಏನಾರು ನಾನು ಗೆದ್ದರೆ ಅದ್ರಲ್ಲಿ ನಮ್ಮ ತಾಯಿಗೆ ಒಂದು ಮನೆ ಕಟ್ಕೊಡ್ಬೇಕು ಅಂತ. ಬಟ್ ಪ್ರಯತ್ನ ಮೀರಿ ಚೆನ್ನಾಗಿ ಆಡಿದ್ದೀನಿ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಚೆನ್ನಾಗಿ ಆಡಿದ್ದೀನಿ. 9ನೇ ವಾರ ನಾನು ಈಚೆಗೆ ಬಂದಾಗ ನನಗೆ ಬಂದಾಗ ಅಲ್ಲಿ ಸುದೀಪ್ ಸರ್ ಕಾಣೋದ್ಕಿಂತ ಹೆಚ್ಚಾಗಿ ನನಗೆ ಸುದೀಪ್ ಸರ್ ನೋಡಿ ಖುಷಿ ಆಯಿತು. ಅದಾದಮೇಲೆ ಹಿಂಗೆ ತಿರುಗ್ತೀನಿ, ನನ್ನ ತಾಯಿ ಕೂತಿದ್ರು. ನನ್ನ ತಾಯಿ ಕಣ್ಣಲ್ಲಿ ನೀರು ನೋಡಿದೆ. ಮನ್ಸಲ್ಲಿ ಅನ್ಕೊಂಡು ಹೋಗಿದ್ದು ನನ್ನ ಕೈಲಿ ಮಾಡೋಕ್ಕಾಗ್ಲಿಲ್ವಲ್ಲ, ಮನೆ ಕಟ್ಟೋಕ್ಕಾಗ್ಲಿಲ್ವಲ್ಲ, ಒಂದು ಮನೆ ಕಟ್ಕೊಡ್ನಿಲ್ವಲ್ಲ ಅನ್ನೋದೊಂಥರ ತುಂಬ ಬೇಜಾರಾಯಿತು. ಇವತ್ತಿಗೂ ಹೇಳ್ತೀನಿ, ಊರಲ್ಲಿ ಒಂದು ಹಳೆ ಮನೆ ಇದೆ, ಅದು ಸೋರ್ತದೆ ಆ್ಯಕ್ಚುಲಿ ಈಗಲೂ. ಯಾಕೆಂದರೆ ಪಾಲು ತಾತ ಕೊಟ್ಟಿರೋದು, ಪಾಲಾಗಿರೋದು, ಅದು ಸೋರ್ತದೆ. ಈಗ ಅವತ್ತು ಮಾತು ಕೊಟ್ಟೆ ನಮ್ಮ ತಾಯಿಗೆ, ಮನೆ ಕಟ್ಕೊಡ್ತೀನಿ ಅಂತ. ಸೊ ಅದಕ್ಕೋಸ್ಕರ ದುಡಿತಾ ಇದ್ದೀನಿ. ಇವೆಲ್ಲ ಕೇಳ್ತಾರೆ, ಯಾಕೆ ಮದುವೆ ಆಗಿಲ್ಲ ನೀನು, ಯಾಕೆ ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ ಅಂತ ಕೇಳ್ತಾರೆ. ನಾನು ಒಂದೇ ಉತ್ತರ ಕೊಡೋದು, ಗುರು ನಾನು ಮಲಗೋಕ್ಕೆ ಜಾಗ ಇಲ್ಲ, ಇನ್ನು ಮದುವೆ ಆದವಳನ್ನ ಎಲ್ಲಿ ಮಲಗಿಸ್ಲಿ ಅಂದರೆ ನನ್ನ ತಂದೆ ತಾಯಿಗೆ ಇನ್ನೂ ಒಂದು ಸೂರು ಮಾಡಿಕೊಡೋಕ್ಕಾಗಿಲ್ಲ. ಹಾಂ, ಸೊ ಇನ್ನು ಮದುವೆ ಆಗಿ ನಾನೆಲ್ಲಿ ಅದೇ ಒಂಥರ ಮೈಂಡು ತಲೆ ಕೆಡ್ತಿತ್ತು. ಕಟ್ಟಿದೆ. ಬಿಗ್ ಬಾಸಿಂದ ಬಂದ ತಕ್ಷಣವೇ ಗಿಚ್ಚಿಗಿಲಿಗಿಲಿ ನಾನು ಕಲರ್ಸ್ ಕನ್ನಡ ತುಂಬ ಸಪೋರ್ಟ್ ಮಾಡಿದೆ. ಇವತ್ತು ನಾನು ಇಲ್ಲಿ ಕೂತ್ಕೋತೀನಿ ಅಂದರೆ, ಈ ಮಟ್ಟಕ್ಕೆ ನೀವು ಬಂದು ಇಂಟರ್ವ್ಯೂ ಮಾಡ್ತಾಯಿದ್ದೀರಿ ಅಂದರೆ ಅರ್ಥ ಮಾಡ್ಕೊಳ್ಳೋದು ಕಲರ್ಸ್ ಕನ್ನಡ ಕೊಟ್ಟಂಥ ಒಂದು ಜೀವನ. ನಾನು ಯಾವಾಗಲೂ ಅದಕ್ಕೆ ಚಿರಋಣಿಯಾಗಿರ್ತೀನಿ. ಸೊ ಇವಾಗ ಮನೆ ಕಟ್ಟಿದ್ದೀನಿ. ಮನೆ ಎಷ್ಟು ಕಟ್ಟಿದ್ದೀನಿ ಅಂದರೆ ಮೋಲ್ಡ್ ಹಾಕ್ಸಿದ್ದೀನಿ, ಅಂದರೆ ಮೋಲ್ಡ್ ಹಾಕಿಸ್ತೀನಿ. ಈಗ ನಾನು ದುಡ್ದಿದ್ದ ದುಡ್ಡಲ್ಲಿ ನನಗೆ ಎಷ್ಟು ದುಡ್ದೆ ಅಷ್ಟು ಹಾಕಿ ನನ್ನ ತಂದೆ ತಾಯಿಗೆ ಸೂರು ಮಾಡಬೇಕು, ಚೆನ್ನಾಗಿ ದೊಡ್ಡ ಮನೆ ಕಟ್ಟಬೇಕು. ನಮ್ಮದು ತುಂಬ ಸಂಸಾರ, ದೊಡ್ಡ ಕುಟುಂಬ. ಒಂದು ಸರಿ ಸುಮ್ಮನೆ ಒಂದು ಸಣ್ಣ ಹಬ್ಬ ಮಾಡ್ತೀನಿ ಅಂದರೆ ಇಲ್ಲಾಂದರೆ 50ರಿಂದ 60 ಜನ ಇರ್ತಾರೆ. ಅಂದರೆ ಅದು ನಮ್ಮ ತಾಯಿ ಕಂಡ್ರೆ ಪ್ರೀತಿ, ನಮ್ಗಳು ಕಂಡ್ರೆ ಪ್ರೀತಿ, ನಮ್ಮ ಸಂಬಂಧಿಕರು ಯಾರು ಒಂದು ಮಾತು ಬಂದರು ಹೋದರು, ಏಯ್ ಹಬ್ಬ ಅಂತ ನಡಿ ಒಯ್ದು ಬರ್ರಿ ನಾವು ವಿನೋದವ್ರ ಮನೆಗೆ, ಆನಂದವ್ರ ಮನೆಗೆ, ಇಲ್ಲ ಅತ್ತೆ ಮನೆಗೆ ಅನ್ಕೊ ಬರ್ತಾರೆ. ಸೊ ಅವರೆಲ್ಲ ಬಂದಾಗ ಉಳ್ಕೋಬೇಕು ಅಂತ ದೊಡ್ಡದಾಗೆ ಮನೆ ಕಟ್ಟೆ, ದೊಡ್ಡದಾಗಿ ಮನೆ ಕಟ್ಟಿ ಈಗ ಅದೇನಾಗಿದೆ ಪ್ಲಾಸ್ಟಿಂಗ್ ಮಾಡಿಸ್ಬೇಕು. ಅದಕ್ಕೊಂದು ಸ್ವಲ್ಪ ಮಾಮೂಲಿ ಗೊತ್ತಲ್ಲ, ಪ್ಲಾಸ್ಟಿಂಗ್ ಮಾಡ್ಸೋಕ್ಕೆ ಒಂದು ಸ್ವಲ್ಪ ಹಣಕಾಸಿಂದ ಒಂದು ಸ್ವಲ್ಪ ಕಷ್ಟ ಆಗಿದೆ. ಸೊ ನಗಿಸ್ತಾ ಇದ್ದೀನಿ, ನಾನು ನಗಿಸ್ತಾ ಇದ್ದಷ್ಟು ನನಗೆ ಆ ಮನೆ ಕಂಪ್ಲೀಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಕಂಪ್ಲೀಟ್ ಮಾಡಬೇಕು. ಆಲೇ ಒಂದೂವರೆ ವರ್ಷ ಆಗೋಯ್ತು, ಮೋಲ್ಡಾಗಿ ಬಿಟ್ಬಿಟ್ಟಿರೋದಷ್ಟೇ. ಪ್ಲಾಸ್ಟಿಂಗ್ ಈಗ ನೋಡೋಣ, ದುಡಿತಾ ಇದ್ದೀನಲ್ವ, ಎಲ್ಲ ಕೂಡಿಡ್ತಾ ಇದ್ದೀನಿ. ಕೂಡಿಟ್ಟು ಅಪ್ಪ ಅಮ್ಮನ ಒಂದೊಳ್ಳೆ ಮನೆ ಮಾಡಿ ಅವ್ರ ಗೂಡು ಸೇರಿಸ್ಬೇಕು ಅಂತ ಆಸೆ.